ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಿಮ್ಮ ಕಲಾವಿದರ ಸಂಘದಿಂದ ಏನು ನನ್ನ ಒಂದು ಸಣ್ಣ ಕೆಲಸಕ್ಕಾಗಿ ದೊಡ್ಡ ಸನ್ಮಾನವನ್ನು ನೀವು ಮಾಡಿದ್ದೀರಿ, ಅದಕ್ಕಾಗಿ ನಿಮಗೆಲ್ಲ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೇನೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನ ಅದು ನನಗೆ ಒಂದು ಶುಭಾಶೀರ್ವಾದದ ರೂಪದಲ್ಲಿ ಇರುತ್ತೆ ಅಂತ ಹೇಳಿ ನಾನು ಅನ್ಕೋತೀನಿ. ಎರಡನೇದಾಗಿ ಶಕ್ತಿ ಕುಮಾರ್ ಮತ್ತು ನಮ್ಮ ವೀರೇಶ್ ಹೇಳಿದಾಗೆ ನನಗೆ ಆ್ಯಕ್ಚುಲಿ ಇವತ್ತು ಸ್ವಲ್ಪ ಹುಷಾರಿರಲಿಲ್ಲ. ಎರಡು ಮೂರು ಇಂಪಾರ್ಟೆಂಟ್ ಕೇಸ್ ಇನ್ವೆಸ್ಟಿಗೇಷನ್ ಡಿಸ್ಕಷನ್ ಅದು ಇದೆಲ್ಲ ಇತ್ತು. ಬಟ್ ವೀರೇಶನ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನಕ್ಕೆ ಸೋತು ಮತ್ತೆ ನಾನು ಇಲ್ಲಿ ಬರಬೇಕಾಯ್ತು. ವೀರೇಶ್ಗೆ ಮೊದಲು ಹೇಳಿದ್ದೆ ನಾನು, ಅಲ್ಲಿ ಮಾತಾಡಕ್ಕೆ ಹಚ್ಚಬೇಡ ಮಾರ, ನನಗೆ ಆರಾಮಿಲ್ಲ ಅಂತೇಳಿ. ಎರಡೇ ಎರಡು ಮಾತು, ಎರಡೇ ಎರಡು ಮಾತಂದರು. ಬಟ್ ನಮ್ಮ ಚಟ ಹೆಂಗೆ ಮಾತಾಡೋರ್ದಂದ್ರೆ ಕೈಯ ಮೈಕ್ ಸಿಕ್ಕ ಮೇಲೆ ಎರಡು ಮಾತಿಲ್ಲ, ಅದು ಎರಡು ನೂರು ಮಾತಿಗೆ ಹೋಗುತ್ತೆ ಅದು. ಅತ್ಯಂತ ಖುಷಿ ವಿಚಾರ ಏನಂತಂದ್ರೆ, ಅಶ್ಲೀಲ ಸಾಹಿತ್ಯವನ್ನು, ಅಶ್ಲೀಲ ಸಂಗೀತವನ್ನು, ಅಶ್ಲೀಲ ನೃತ್ಯವನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ನೀವೇನು ಇನಿಷಿಯೇಟಿವ್ ತೊಗೊಂಡಿರಿ, this is a wonderful thing. ಇದು ಮುಂಬರುವ ದಿನಗಳಲ್ಲಿ ಆಗುವ, ಆಗಬಹುದಾದ, ಆಗಲೇಬೇಕಾದ ಬದಲಾವಣೆಯ ಶುಭ ಸೂಚನೆ ಅಂತ ನಾನು ತಿಳ್ಕೊತೇನೆ. ಸಂಗೀತ ಅನ್ನೋದು ದೇವಭಾಷೆ. ಅದು ದೇವರು ಯಾವ ಭಾಷೆಯಲ್ಲಿ ಮಾತಾಡ್ತಾನೆ ಅಂದ್ರೆ ಸಂಗೀತದ ಭಾಷೆಯಲ್ಲಿ ಮಾತಾಡ್ತಾನೆ ಅಂತ ಹೇಳ್ತಾರೆ. ಸಂಗೀತಕ್ಕೆ ತಲೆದೂಗದ ವ್ಯಕ್ತಿ ಕ್ರೂರಿಯಾಗಿರ್ತಾನಂತ ಹೇಳ್ತಾರೆ. ಮತ್ತು ಸಂಗೀತ ಎಂಜಾಯ್ ಮಾಡಬೇಕು, ಆಸ್ವಾದನೆ ಮಾಡಬೇಕು ಅಂದ್ರೆ ಅದಕ್ಕೆ ಹಿಂದೂಸ್ತಾನಿ ಸಂಗೀತ ಅದರ ಜ್ಞಾನ ಆಗಲಿ, ಕರ್ನಾಟಕ ಸಂಗೀತ ಜ್ಞಾನ ಆಗಲಿ, ಏನೇನೋ ಅವಶ್ಯಕತೆ ಇಲ್ಲ. ನೀವು ನೋಡಿ, ನೀವು ಹಿಂದೂಸ್ತಾನ್ ಸಂಗೀತ ಕಚೇರಿಗಳಿದ್ದಾಗ ಹೋಗಿ ಕುಂದ್ರಿ, ನಿಮಗೆ ಗೊತ್ತಿಲ್ಲದಂಗೆ ನೀವು ಕೈಕಾಲು ಆಡಿಸ್ತಿರ್ತೀರಿ, ಗೋನ್ ಆಡಿಸ್ತಿರ್ತೀರಿ. ನಿಮಗೆ ಯಾವುದೇ ಜ್ಞಾನ ಅದರಲ್ಲಿ ಇಲ್ಲ ಅಂದರೂ ಕೂಡ. ಯಾಕಂತಂದ್ರೆ ಆ ಸಂಗೀತದ ಸ್ರೋತ ಒಳಗಡೆ ಇರುತ್ತೆ. ಅದು ದೇವಭಾಷೆ, ಆತ್ಮದ ಭಾಷೆ, ಆತ್ಮ ಮಾತಾಡೋದು ಸಂಗೀತದಲ್ಲಿ. ಹೀಗಾಗಿ ಸಂಗೀತಕ್ಕೆ ಪ್ರತಿಯೊಬ್ಬನು ತಲೆ ದೂಗ್ಲೇಬೇಕು. ಅಂತಹ ಒಂದು ಸಂಗೀತವನ್ನು ನೀವೆಲ್ಲರೂ ಕೆರೋಕೆ ಮಾಧ್ಯಮದ ಮೂಲಕವಾಗಲಿ ಮತ್ತೊಂದರ ಮಾಧ್ಯಮದ ಮೂಲಕವಾಗಿ ಸಾರ್ವಜನಿಕರಿಗೆ ಉಣಬಡಿಸುವಂತಹ ಪವಿತ್ರ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅದರಿಂದ ಎಷ್ಟೋ ಜನ ನಿಮ್ಮ ಬಾಳನ್ನು ಕಟ್ಕೊಳ್ತಾ ಇದ್ದೀರಿ. ಅದಕ್ಕಾಗಿ ಕೂಡ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂತಹ ಒಂದು ಸಂಗೀತ, ಪವಿತ್ರವಾದ ಸಂಗೀತವನ್ನು ಅಪವಿ ಅಪವಿತ್ರಗೊಳಿಸೋದಿದೆಯಲ್ಲ, ಅದು ಭಾರಿ ದುಷ್ಟ ಕೆಲಸ, ಅದು ದುಷ್ಟತನ, ಅದು ಅಸಂಸ್ಕೃತತನ ನಮ್ಮದು. ಅದರಲ್ಲೂ ವಿಶೇಷವಾಗಿ ನಾವೇನಂತೀವಿ, ಉತ್ತರ ಕನ್ನಡ ಜಾನಪದ ಗೀತೆಗಳು, ಉತ್ತರ ಕರ್ನಾಟಕ ಜಾನಪದ ಗೀತೆಗಳು. ನೀವೆಲ್ಲರೂ ನಾ ತಿಳ್ಕೊತೀನಿ ನೀವು ಉತ್ತರ ಕರ್ನಾಟಕದವರು ಅಂತ ಹೇಳಿ. ಯಾರಾದರೂ ಬೇರೆ ದಕ್ಷಿಣ ಕರ್ನಾಟಕದವರು ಇದ್ದೀರಾ? ಈ ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಅಂತ ಹೇಳಿಕೊಂಡು ಏನು ಅಶ್ಲೀಲ ಪದಗಳನ್ನು ಈ ಟ್ರ್ಯಾಕ್ಟರ್ನಲ್ಲಿ ಹಾಕೋತ ಅಡ್ಡಾಡ್ತಾರ. ಆಮೇಲೆ ಕೆಲವೊಂದು ಏನು ನಿಮ್ಮವರು ಕೆಲವು ಜನ ಹಾಡ್ತಾರ. ನಿಮಗಾಗ್ಲಿ ನಮಗ ನನಗಂತೂ ನಾಚಿಕೆ ಬರುತ್ತೆ, ನಿಮಗೆ ಬರ್ತೀವಿಲ್ಲ ನನಗೆ ಗೊತ್ತಿಲ್ಲ. ಬರೆಯೋವಾಗಂತೂ ಅವಾಗ ನಾಚಿಕೆ ಮಾನ ಮರ್ಯಾದೆ ಏನೂ ಇರಲ್ಲ, ಸಂಸ್ಕಾರ ಇರಲ್ಲ, ಸಂಸ್ಕಾರ ವಿಹೀನ ಅವನು. ಸಂಸ್ಕಾರ ಇದ್ದ ಯಾವುದೇ ವ್ಯಕ್ತಿ ಆ ಆ ಥರ ಸಾಹಿತ್ಯ, ಅದಕ್ಕೆ ಸಾಹಿತ್ಯ ಅನ್ನೋಕ್ಕಾಗಲ್ಲ, ಆ ತರಹ ಒಂದು ಅಶ್ಲೀಲ ಹೊಲಸನ್ನು ಬರೆಯೋಕ್ಕಾಗಲ್ಲ. ಯಾವನಿಗೆ ಅವನ ಮನೆಯಲ್ಲಿ ಸಂಸ್ಕಾರ ಕೊಟ್ಟಿರ್ತಾರೆ ತಂದೆ ತಾಯಿ, ಅವನು ಆ ಥರ ಅಶ್ಲೀಲ ಹೊಲಸು, ಅದಕ್ಕೆ ಹಾಡೋನು ಅನ್ನೋದಿಲ್ಲ ನಾನು, ಅಶ್ಲೀಲ ಹೊಲಸನ್ನು ಕೊಡೋದಿಲ್ಲ, ಬರೆಯುವುದಿಲ್ಲ. ಯಾವನಿಗೆ ಸಂಸ್ಕಾರ ಇರುತ್ತ ಅವನು ಆ ಅಶ್ಲೀಲ ಹೊಲಸನ್ನು ಕೇಳುವುದಿಲ್ಲ. ಅದಕ್ಕೆ ಮತ್ತೆ ಉತ್ತರ ಕರ್ನಾಟಕ ಜಾನಪದ ಗೀತೆ ಅನ್ನೋದು ಹೆಸರು ಬೇರೆ. ನಾವು ದಕ್ಷಿಣ ಕರ್ನಾಟಕದಾಗ ಹೋದಾಗ ಉತ್ತರ ಕರ್ನಾಟಕ ಜಾನಪದ ಗೀತೆಗಳು ಅಂತಂದ್ರೆ ಯಾವುದು? ಯಾರು ಹೇಳ್ತೀರಿ ಉತ್ತರ ಕರ್ನಾಟಕ ಜಾನಪದ ಗೀತೆಗಳ ಬಗ್ಗೆ? ಎನಿಬಡಿ? ಎಸ್, ಕೂತ್ಕೊಳ್ಳಿ. ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಅಂದ್ರೆ ಯಾವುವು? ವಂಡರ್ಫುಲ್. ಮತ್ತೆ ಯಾರಾದರೂ? ವಂಡರ್ಫುಲ್. ಗರತಿ ಹಾಡುಗಳು. ಈ ಗರತಿ ಹಾಡುಗಳನ್ನ ಕಂಪೋ ಕಲೆಕ್ಟ್ ಮಾಡಿದಾರೆ ಯಾರು? ಕಲೆಕ್ಟ್ ಮಾಡಿ ಕೊಲೆಕ್ಟ್ ಮಾಡಿ ಪಬ್ಲಿಷ್ ಮಾಡಿದಾರೆ ಯಾರು? ಯಾರು? ಸಿಂಪಿ ಲಿಂಗಣ್ಣನವರು, ಮಧುರ ಚನ್ನರು, ರೇವಪ್ಪನವರು, ಖಾಜಾ ಸಾಬ್ರು. ಅವರು ತಿರುಗಾಡ್ಲಿಕ್ಕೆ ವಾಹನಗಳ ವ್ಯವಸ್ಥೆ ಇಲ್ಲದ ಕಾಲದೊಳಗೆ ಸೈಕಲ್ ಮೇಲೆ ಹೋಗಿ, ಚಕ್ಕಡಿ ಮೇಲೆ ಹೋಗಿ, ಕಾಲ್ನಡಿಗೆಯಿಂದ ಹೋಗಿ ಹಳ್ಳಿ ಹಳ್ಳಿಗೆ ಭೇಟಿ ನೀಡಿ ನಮ್ಮ ಅಕ್ಕ, ತಂಗಿ, ತಾಯಿ, ಅತ್ತಿ ಇವ್ರ ಬಾಯಾಗಿದ್ದ ಹಾಡುಗಳನ್ನ ಸಂಗ್ರಹ ಮಾಡಿ ಗರತಿಯ ಹಾಡುಗಳು ಅಂತ ಒಂದು ಪುಸ್ತಕ ತಂದರು. ಇವೆಲ್ಲ ಬಂದಿದ್ದು ಆಮೇಲೆ. ಈ ಗರತಿಯ ಹಾಡುಗಳು ಏನು ಪುಸ್ತಕ, ಇಷ್ಟು ಗಾತ್ರದ ಪುಸ್ತಕ ಇದೆ ಅದು. ಅದು ಬಂದ ಮೇಲೆ ಮತ್ತೊಂದು ಜಾನಪದದಂಥ ಪುಸ್ತಕ ಇಲ್ಲಿವರೆಗೆ ಬಂದಿಲ್ಲ. ಅದಕ್ಕೆ ಹೊಯ್ ಕೊಯ್ಯಾಗಿ ನಿಲ್ಲುವಂಥ ಪುಸ್ತಕ ಇನ್ನೂವರೆಗೂ ಬಂದಿಲ್ಲ.
ಅವು ಜಾನಪದಗಳು, ಜನರ ಬಾಯಿಂದ ಬಾಯಿಗೆ ಹರಿದು ಬರುವ ಜಾನಪದಗಳು. ಇವು ಜಾನಪದಗಳಲ್ಲ, ಇವಕ್ಕೆ ಜಾನಪದಗಳಂತ ಕರಿ ಕರಿಬೇಡ್ರಿ ನೀವು. ಇದು ಅಶ್ಲೀಲತೆ ಅಷ್ಟೇ. ಅಶ್ಲೀಲತೆ ಬಿಟ್ಟರೆ ಇವು ಜಾನಪದ ಅನ್ನಕ್ಕೆ ಯೋಗ್ಯನೇ ಅಲ್ಲ ಇವು. ಜಾನಪದ ಅಂದ್ರೆ ಜನರ ಬಾಯಿಂದ ಬಾಯಿಗೆ ಹರಿದು ಬರಬೇಕು, ಅದಕ್ಕೆ ಜಾನಪದ ಅಂತೀವಿ ನಾವು. ಈ ಜಾನಪದ ಎಂತ ಎಂಥ ಒಂದು ಶ್ರೀಮಂತ ಸಾಹಿತ್ಯ ಅಂತಂದ್ರೆ ಅದಕ್ಕಾಗಿ ಹಾವೇರಿ ಹತ್ರ ಒಂದು ವಿಶ್ವವಿದ್ಯಾಲಯವನ್ನ ಕಟ್ಟಿದ್ದಾರೆ. ಎಲ್ಲ ಶಿಷ್ಟ ಸಾಹಿತ್ಯದ ತಾಯಿ ಬೇರು ಎಲ್ಲಿ ಅಂತಂದ್ರೆ ಜಾನಪದದಾಗಿರುತ್ತೆ. ಆ ಜಾನಪದ ಯಾವುದು ಅಂತಂದ್ರೆ ಆಡಿಬಾಣನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ಅತ್ತರೆಳಲೆವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆ ಕೆಲಸ, ಬಸವನಂತ ನೂರು ಮಕ್ಕಳು ಮನೆಯಾಗಿರ್ಲಿ. ಇವು ಜಾನಪದ, ಇವು ನಮ್ಮ ಗರ್ತಿಯರ ಹಾಡುಗಳು. ಇವನು ಹಾಡಿದವರು ಗರ್ತಿಯರು, ಕೇಳಿದವರು ಗರ್ತಿಯರು. ಈ ಜಾನಪದಕ್ಕೆ ಹೊಯ್ಕೊಯ್ಯಾಗಿ ನಿಲ್ಲುವಂತಹ ಸಾಹಿತ್ಯ ಮತ್ತೆ ಬೇರೆ ಕಡೆ ಬಂದಿಲ್ಲ. ಇಂತಹ ಸಾಹಿತ್ಯವನ್ನ ಹಾಡಿ ಎದೆ ಉಬ್ಬಿಸ್ಕೊಂಡು ಹೇಳೋಣ, ಇದು ನಮ್ಮ ಸಾಹಿತ್ಯ ಅಂತೇಳಿ, ಇದು ಉತ್ತರ ಕರ್ನಾಟಕದ ಸಾಹಿತ್ಯ ಅಂತೇಳಿ. ಈ ಟ್ರ್ಯಾಕ್ಟರ್ನಾಗ ಹಾಕ್ತಾರಲ್ಲ, ಫಸ್ಟ್ ಆಫ್ ಆಲ್ ಅದಕ್ಕೆ ಜಾನಪದ ಅನ್ಬೇಡ್ರಿ, ಸೆಕೆಂಡ್ ಅದಕ್ಕೆ ಸಾಹಿತ್ಯ ಅನ್ಬೇಡ್ರಿ. ನೀವು ಜಾನಪದ ಮತ್ತು ಸಾಹಿತ್ಯ ಅಂತ ಅದಕ್ಕೆ ಅಂದ್ರ ನಮಗ ನಾವು ಅಪಚಾರ ಮಾಡ್ಕೊಂಡಾಗ ಸಾಹಿತ್ಯಕ್ಕೆ ಅಪಚಾರ ಮಾಡ್ದಂಗ, ಜಾನಪದಕ್ಕೆ ಜಾನಪದರಿಗೆ ಅಪಚಾರ ಮಾಡ್ಕೊಂಡಂಗ. ಆದ್ರೆ ಇವತ್ತು ನಾವು ಎಲ್ಲಿ ಹೊರಟೇವಿ? ನಮ್ಮ ಜಾನಪದಗಳು ಹೆಂಗಾಗ್ಯಾವು? ಆ್ಯಕ್ಚುಲಿ ನನಗೆ ಜಾಸ್ತಿ ಗೊತ್ತಿಲ್ಲ, ನಾ ಡ್ರೈವರ ಬಿಟ್ಟರೆ ಬೇರೆ ಹಾಡು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಕೇಳುವುದಿಲ್ಲ ಅವನು. ಬೇರೆ ಹಾಡುಗಳನ್ನ ನಾ ಕೇಳುವುದಿಲ್ಲ. ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದೆ ಕೆಂಬಾವಿಯಲ್ಲಿ. ಯಾವನಾದ್ರೂ ಟ್ರ್ಯಾಕ್ಟರ್ನಲ್ಲಿ ಟೇಪ್ ರಿಕಾರ್ಡ್ ಹಚ್ಕೊಂಡು ಹೋದ್ರೆ ನೀವು ಹೋಗಿ ಕೇಳ್ರಿ, ಕೆಂಬಾವಿಗೆ ಹೇಳ್ತಾರೆ ಅವರು, ಇವತ್ತಿಗೂ ಹೇಳ್ತಾರೆ. ನಾನು ಸ್ಟೇಷನ್ ಆಗಿದ್ದೆ, ನನ್ನ ಕಿವಿಗೆ ಸೌಂಡ್ ಬಿಟ್ಟಂದ್ರೆ ಪೊಲೀಸರು ಓಡಿಸ್ತಿದ್ದೆ, ತೊಂಬಾ ಟ್ರ್ಯಾಕ್ಟರ್ನ ಅಂತೇಳಿ. ಆ ಟೇಪ್ ರಿಕಾರ್ಡನ್ನು ತೆಗೆದು ಟೈಲರ್ನಾಗ ಇಡ್ತಿದ್ದೆ, ಇದರ ಬಟನ್ ಗಾಲಾಗ ಇಡ್ತಿದ್ದೆ, ಬಿಡು ಗಾಡಿ ಮುಂದೆ ಅಂತ ಹೇಳ್ತಿದ್ದೆ. ಆಮೇಲೆ ಅವನ ಕೈ ಕೊಡ್ತಿದ್ದೆ, ಈಗ ನೀ ಹಾಡ್ತೀನಿ ನೋಡಂತೇಳಿ, ನೀ ಹಾಡ್ಕೋತ ಹೋಗು ಈಗ ಅಂತೇಳಿ. ಸಂಗೀತ ಅನ್ನೋದು ನಮ್ಮ ವ್ಯಕ್ತಿತ್ವದ ಮೇಲೆ ತನ್ನ ಗಾಢ ಪ್ರಭಾವವನ್ನು ಬೀರುತ್ತೆ. ಸಂಗೀತಕ್ಕೆ ಸೋಲದ ಮನಸ್ಸು ಮನುಷ್ಯ ಕ್ರೂರಿ ಇರ್ತಾನಂತ ನಿಮ್ಗೆ ಹೇಳ್ಕೊ ಹೇಳಿದೆ ನಾನು. ಸಂಗೀತನೂ ಕೂಡ ಒಬ್ಬ ವ್ಯಕ್ತಿಯನ್ನ ಸುಶಿಕ್ಷಿತನಾಗಿ ಮಾಡುವಲ್ಲಿ, ಅವನ ಒಂದು ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸೋದರಲ್ಲಿ ಸಂಗೀತದ ಪಾತ್ರ ಬಹಳ ದೊಡ್ಡದಿದೆ. ಅದರ ಬಗ್ಗೆ ತಿಳಿದವರಿಗೆ ಗೊತ್ತದು. ಆಮೇಲೆ ಸಂಗೀತವನ್ನು ನಾವು ಯಾವ ರೀತಿ ಸಂಗೀತವನ್ನು ನಮ್ಮ ಮಕ್ಕಳಿಗೆ ಕೇಳಿಸ್ತೀವಿ, ನಾವು ಕೇಳ್ತೀವಿ. ಆ ರೀತಿ ನಮ್ಮ ವಿಚಾರ ಸರಣಿ ಡೆವಲಪ್ ಆಗುತ್ತಾ, ಆ ತಿ ಆ ರೀತಿ ನಮ್ಮ ಮೈಂಡ್ ಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಮೈಂಡಿಗೆ ಭಯಂಕರ ದೊಡ್ಡ ಮ್ಯಾಗ್ನೆಟ್ ಇದು ಮೈಂಡು. ನೀವೇನು ಕೊಡ್ತೀರಿ ವಿಚಾರಗಳನ್ನ ಅದನ್ನ ಹಿಡ್ಕೋತೈತೆ ಅದು, ಅದ್ರಾಗ ನಿಮ್ಮನ್ನು ಮುಂದೆ ತೊಗೊಂಡು ಹೋಗ್ತದೆ. ಟ್ರ್ಯಾಕ್ಟರ್ನ ಹಾಡ ಕೇಳಿ ನೀವು ಯಾವ್ದಾರ ದೇವ್ರ ಗುಡಿಗೆ ಹೋಗ್ಬೇಕಂದ್ರೆ ಆಗೋದಿಲ್ಲ, ಯಾವ್ದಾರ ಹುಡುಗಿ ಮನೆ ಮುಂದೆ ಸುತ್ತಾಡ್ಬೇಕು ನೀ. ಈ ವಿಚಾರಗಳನ್ನ ಹೇಳುವಾಗ ನೀವು ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡ್ರಿ. ಇದರಲ್ಲಿ ಯಾವುದು ನಗುವಂತ ವಿಚಾರ ಇಲ್ಲ. ನಿಮ್ಗೆ ಒಂದೆರಡು ಹಾಡ ಹೇಳ್ತೇನೆ ನಾನು. ಹೇಳಿ ವೀರೇಶ್ ಕಳ್ಸ್ಯಾನ ನನಗೆ ಯಾವ ಜಾನಪದ ಅಂತೇಳಿ. ಎಂತೆಂಥವು ಅಶ್ಲೀಲ ಇರ್ತಾವಂತ ಇದು ನೋಡಿದ ಮೇಲೆ ಇನ್ನೂ ಗಾಬರಿ ಆಗೈತೆ ನನಗೆ. ಸೊಂಟ ತೋರಿಸಿ ಗುಂಗ ಏರಿಸಿ ತಿಂಡಿಗೆ ಬಿದ್ದಾಳ ಹಾದರಗಿತ್ತಿ. ಇವು ನಗು ವಿಚಾರ ಅಲ್ಲ, ಬಿ ಸೀರಿಯಸ್. ಈ ತಿಂಡಿಗೆ ಬಿದ್ದಾರ ಅವ್ರ ಮನ್ಯಾಗೂ ಇರ್ಬೋದಲ್ಲ, ಹಾಡ ಬರ್ದಾರ ಮನ್ಯಾಗ ಇರ್ಬೋದು, ಹಾಡ ಹಾಡುವರ ಮನ್ಯಾಗ ಇರ್ಬೋದು, ಹಾಡ ಕೇಳುವರ ಮನ್ಯಾಗ ಇರ್ಬೋದು. ಇದು ಯಾಕೆ ನಮ್ಗೆ ವಿಚಾರ ಬರೋದಿಲ್ಲ? ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಅನ್ನೋ ಖಬರ್ ನಮ್ಗೆ ಯಾಕೆ ಆಗೋದಿಲ್ಲ? ನೀನು ಮತ್ತೊಬ್ಬನ ಮನೆ ಹೆಂಗಸರು ನೋಡಿ ತಿಂಡಿಗೆ ಬಿದ್ದಾಳ ಹಾದರಗಿತ್ತಿ ಅಂತ ಹಾಡಿದ್ರೆ ನಿನ್ನ ಮನೆ ಹೆಣ್ಮಕ್ಳು ನೋಡಿ ಇನ್ನೊಬ್ಬ ಹಾಡ್ಬೋದಲ್ಲ. ಇಂಥ ಹಾಡು ಕೇಳಿದ ಊರನ್ನರಿಗೆ ಹೊಡಿಬೇಕು. ಯಾಕೆಲ್ಲರೂ ಕೂಡ ಬೂಟ್ ಹರಿಯೋ ಮಾಡಿಲ್ಲ ಇವರು ಇಂಥ ಹಾಡ ಹಾಕುವರಿಗೆ.
ನೋಡಿ ಸೌಂಡ್.
ಹುಡುಗಿ ಮ್ಯಾಲೆ ಎತ್ತು ಕಾಲು ಹಾಕಿ ಗಾಡಿ ನನಗೆ ಇಲ್ಲೊಂದಿಷ್ಟು ಮಂದಿ ಹೆಣ್ಮಕ್ಳು ಕುಂತಾರೆ, ಹಿಂಗಾಗಿ ಕೆಲವೊಂದಿಷ್ಟು ಹಾಡ ಹೇಳಕ್ ಮನ್ಸು ಬರೋದಾಗೈತೆ ನನಗೆ.
ಸರ್, ಇಲ್ಲ ಇಲ್ಲ. ಕರೆಂಟ್ ಹೋಗಿದೆ. ಬಂತಡ್ರಿ, ಬಂತು.
ಇದು ನಾವು ಪಬ್ಲಿಕ್ನಾಗ ಹಾಕ್ತೇವೆ. ಮೂರ್ನಾಲ್ಕು ಮಂದಿ ಹೆಣ್ಮಕ್ಳಲ್ಲಿ ಇವ್ರಿಗೆ ಹಾಡು ಇಂಥವದ ಅಂತ ಹೇಳಕ್ ಸತ ನನಗೆ ಬರೋಲ್ಲ. ಇಂಥವನ್ನ ನಾವು ಡಿ ಜೆದಾಗ ಹಾಕೊಂಡು ಕುಣಿಯೋ ಸಂಸ್ಕೃತಿಯನ್ನ ಬೆಳೆಸ್ಕೊಳಕತ್ತೀವಿ. ಇದ್ರಾಗ ನಮ್ಮದು ನಿಮ್ಮದು ಪಾತ್ರ ಭಯಂಕರ ದೊಡ್ಡದೈತಿ. ಸಮಾಜ ಯಾವಾಗ ಕೆಡತ್ತ ಅಂತಂದ್ರ ಮೆಜಾರಿಟಿ ಆಫ್ the ಜನ ಮೂಕರಾದಾಗ ಸಮಾಜ ಕೆಡುತ್ತ. ಮೆಜಾರಿಟಿ ಜನ ಎದ್ದು ನಿಂತರು ಅಂತಂದ್ರೆ ಸಮಾಜ ಸುಧಾರಿಸ್ತೈತಿ. ಇದನ್ನ ಮಾಡುವವರು ಇದನ್ನ ಹಾಕುವವರು ಎಲ್ಲೋ ಬೆರಳೆಣಿಕೆ ಅಷ್ಟು, ಬಟ್ ನಾವೆಲ್ಲ ಸುಮ್ಮನೆ ನೋಡ್ಕೋತ ಕುಂದ್ರಾಕತ್ತೀವಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಏನು ಬೇಕಾದಲ್ಲಿ ಮಾಡ ಮಾಡಾಕ್ ನಾವು ಸುಮ್ಮನೆ ಕುಂದ್ರಾಕತ್ತೀವಿ. ಇದರಿಂದ ಅವ್ರ ಹಾಡುಗಳು ಇಂಥ ಹಾಡುಗಳು ಜಾತ್ರೆ ಬರಾಕತ್ತಾವ. ಅರಬೆತ್ತಲ ನೃತ್ಯ, ದೇವರ ಹೆಸರಲ್ಲಿ ಜಾತ್ರೆ ಮಾಡ್ತೀವಿ, ಗಣೇಶೋತ್ಸವ ಮಾಡ್ತೀವಿ, ಮಹಾಪುರುಷ ಜನ್ಮ ದಿನಾಚರಣೆ ಮಾಡ್ತೀವಿ. ಅವ್ರ ಫೋಟೋ ಮತ್ತು ಮೂರ್ತಿಗಳನ್ನ ಹಿಂದಿಟ್ಕೊಂಡು ಮುಂದ್ಗಡೆ ಮಣ್ಮಾಣಿತನ ಮಾಡಕತ್ತೇವೆ, ನಂಗಾ ನಾಚ್ ಮಾಡಕತ್ತೇವೆ ನಾವು. ತಿಮ್ಮ ಸಾಲಿ ತಿಮ್ಮ ಸಾಲಿ ತಿಮ್ಮ ಸಾಲಿ ಅಂತಾರೆ, ತಿಮ್ಮಲ್ಲ ಸಾಯೋದು ಮಣಿ ತಮ್ಮ ಸತ್ತಿರ್ತಾನ. ಇಂಥ ಹಾಡುಗಳನ್ನ ಕೇಳಿದ ನಿಮ್ಮ ಮಣಿ ಹೆಣ್ಮಕ್ಳು ಓಡಿ ಹೋಗ್ಲಾರ್ದ ಇನ್ನೇನ್ ಮಾಡ್ತಾರ?
ಯಾಕೆ ಇವತ್ತು ಪೋಕ್ಸೋ ಕೇಸ್ ಹೆಚ್ಚಿಗೆ ಆಗತ್ತೇವೆ? ಯಾವತ್ ಯಾಕೆ ಇವತ್ತು ಹೆಣ್ಮಕ್ಳು ಮನೆ ಬಿಟ್ಟು ಓಡಿ ಹೋಗತ್ತಾರೆ? ಯಾಕೆ ಇವತ್ತು ಹುಡುಗರು ಇನ್ನೂ ವಯಸ್ಸಿಗೆ ಬರ್ಲಾದ ಹುಡುಗರು ಹುಡುಗಿಯರು ತೊಗೊಂಡು ಹೋ ಹೋಗಾಕತ್ತಾರೆ ಇವತ್ತು? ಅವ್ರಿಗೆ ಎಂಥ ಶಿಕ್ಷಣ ಕೊಡಾಕತ್ತೀವಿ ನಾವು? ಅವರ ಮನನ್ ಮನಸ್ಸನ್ನು ಅರಳಿಸುವುದಲ್ಲ, ಕೆರಳಿಸುವ ಹಾಡುಗಳನ್ನು ನಾವು ಇವತ್ತು ಅವ್ರ ಸಹ ಕೆರಳಿಸುವ ಸಾಹಿತ್ಯವನ್ನು ಅವ್ರಿಗೆ ಕೊಡಾಕತ್ತೀವಿ. ನೀ ಇಂಥ ಸಾಹಿತ್ಯ ಬರೀತಿರ್ತೀನಿ, ನಿನ್ನ ಮನೆ ಹೆಂಗಸರು ಹೆಣ್ಮಗಳು ಮತ್ತೊಬ್ಬರು ಕೂಡ ಹುಡುಗಿರ್ತಾಳೆ, ನಿನ್ನ ಸಾಹಿತ್ಯದ ಪ್ರಭಾವನೆ ಅದು. ಸೊ ಇದಕ್ಕೆ ದಯವಿಟ್ಟು ಉತ್ತರ ಕರ್ನಾಟಕ ಜಾನಪದ ಅಂದು ಉತ್ತರ ಕರ್ನಾಟಕದ ಜನ ತಲೆ ತಗ್ಗಿಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಯಾರು. ಇನ್ಮ್ಯಾಗ ಇವಕ್ಕೆ ಓನ್ಲಿ ಅಶ್ಲೀಲ ಹೊಲಸು ಅನ್ಬೇಕೇ ವಿನಃ ಹಾಡನ್ನು ಅನ್ನಕ್ಕೆ ಯೋಗ್ಯ ಇಲ್ಲ ಅವು. ನಿಮಗೆ ಪ್ರೀತಿ ಪ್ರೇಮದ ಹಾಡುಗಳ ಬೇಕಂತಂದ್ರ ಹೋಗ್ರಿ ಹಿಂದ ಕನ್ನಡ ಚಲನಚಿತ್ರ ಎಂತೆಂಥ ಅದ್ಭುತ ಹಾಡುಗಳಿಲ್ಲ. ಅವು ಮನಸ್ಸನ್ನು ಕೆರಳಿಸುವುದಿಲ್ಲ, ಮನಸ್ಸನ್ನು ಅರಳಿಸ್ತಾವು. ದೇವರ ಹಾಡುಗಳನ್ನ ನಿಮ್ಮ ಟ್ರ್ಯಾಕ್ಟರ್ನಲ್ಲಿ ಹಾಕ್ರಿ, ದೇವರ ಹಾಡುಗಳನ್ನ ನಿಮ್ಮ ಮನೆಯಲ್ಲಿ ಹಾಕ್ರಿ, ವಚನಗಳನ್ನು ಹಾಕ್ರಿ, ಅಭಂಗಗಳನ್ನ ಹಾಕ್ರಿ, ಭಗವದ್ಗೀತೆಯ ಶ್ಲೋಕಗಳನ್ನು ಹಾಕ್ರಿ, ಕುರಾನನ್ನ ಪಠಣ ಮಾಡ್ರಿ, ಬ ಬೈಬಲನ್ನು ಓದ್ರಿ ಬೇಕಂತಂದ್ರೆ. ಅವು ಯಾವ ನಿಮ್ಮ ಮನಸ್ಸನ್ನ ಕೆರಳಿಸುವುದಿಲ್ಲ, ನಿಮ್ಮ ಮನಸ್ಸನ್ನ ಅರಳಿಸ್ತಾವು. ಅವು ನಿಮ್ಮನ್ನು ದಾರಿ ಬಿಡಿಸುವುದಿಲ್ಲ, ದಾರಿ ಮೇಲೆ ಇಟ್ಟಿರ್ತಾವ ನಮ್ಮನ್ನ, ನಮ್ಮ ಮಕ್ಕಳನ್ನ. ಬಟ್ ಇವತ್ತು ನಾವೇನು ಮಾಡಾಕತ್ತೀವಿ? ನಾಲ್ಕು ದುಡ್ಡು ಬರ್ತೈತೆ ಅಂತಂದ ಕೂಡ ಸಗಣಿ ತಿನ್ನೋದು. ರೊಕ್ಕ ಕೊಡ್ತೀನಿ ಒಂದು ಇಟ್ಟು ತಿಂತೀರಿ ಅಂದ್ರೆ ತಿಂತೇವೆ ನಾವು. ಯಾರಾದರೂ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ, ಒಂದು ಐದು ಗ್ರಾಮ್ ಸಗಣಿ ತಿನ್ರಿ ಅಂದ್ರೆ ತಿಂತೇವಿ. ಮತ್ತು ಇಂಥದ್ದು ಇದು ಸಗಣಿಕೆನ ಹೊಲಸಿದು. ಶರೀರ ಕೆಟ್ಟರೆ ಡಾಕ್ಟರ್ ಅದರ ಔಷಧ ಕೊಡ್ತಾರ, ಮನಸ್ಸು ಕೆಟ್ಟ ಬಿಟ್ರೆ ಅದನ್ನ ರಿಪೇರಿ ಮಾಡಕ್ಕೆ ಭಾಳ ಟೈಮ್ ಬೇಕಾಗುತ್ತೆ. ಮನಸ್ಸನ್ನ ಕೆಡ್ಸಾಕತ್ತೀವಿ, ನಮ್ಮ ಮಕ್ಕಳ ಮನಸ್ಸು ಕೆಡ್ಸಾಕತ್ತೀವಿ ನಾವು, ದೊಡ್ಡವ್ರ ಮನಸ್ಸು ಕೆಡ್ಸಾಕತ್ತೀವಿ ನಾವು, ಅದಕ್ಕೆ ನಾವೆಲ್ಲ ಪಾಲ್ದಾರ ಆಗತ್ತೀವಿ. ಇಂತಹ ಒಂದು ಅಶ್ಲೀಲತೆಯನ್ನ ಬ್ಯಾನ್ ಮಾಡಲೇಬೇಕು. ನಾವು ಯಾರ್ಯಾರು ಸಂಬಂಧಪಟ್ಟವ್ರದಾರ ಅವ್ರಿಗೆ ನೋಟಿಸ್ ಕೊಡೋರದವಿ. ಅಶ್ಲೀಲತೆ ಏನಾದರೂ ದೇವಸ್ಥಾನ, ಗುಡಿ, ಮಸೀದಿ, ಚರ್ಚ್ಗಳ ಹತ್ರ ಅಶ್ಲೀಲತೆ, ಅವುಗಳ ಹೆಸರಿನಲ್ಲಿ ಏನಾದರೂ ಮಾಡಿಕೊಂಡು ಅಶ್ಲೀಲತೆ, ಅಶ್ಲೀಲ ನಂಗಾನಾಚ ಅದು ಇದು ಮಾಡಿದ್ರೆ ಅದಕ್ಕೆ ನಾವು ಕಡಿವಾಣ ಹಾಕ್ತೀವಿ. ಇನ್ನು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸಿಕ್ಕಿದ್ದು ನಮಗಿನ್ನೂ ಆಣೆ ಬಲ ಬಂದಂಗಾಗಿತ್ತು. ಮೊನ್ನೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು, ಡೊಳ್ಳು ತರಿಸಿದ್ರು, ಕರಡಿ ಮಜಲು ತರಿಸಿದ್ರು, ಗೊಂಬೆ ಕುಣಿದವ್ರನ್ನ ತರಿಸಿದ್ರು, ಆರತಿ ಇದ್ವು, ಕುಂಭ ಇತ್ತು, ಇದು ಎಲ್ಲದರ ನಡುವೆ ಒಂದು ಡಿ ಜೆ ಇತ್ತು. ಡಿ ಜೆ ತರಿಸೋದಾದ್ರೆ ಇವನ್ ಯಾಕೆ ತರಿಸ್ಬೇಕು? ಇದನ್ನ ನಾನು ನಾ ಯಾವಾಗಿಂದ ಕೇಳ್ಕೊತ ಬಂದೆ. ನೀನು ಲಾಸ್ಟ್ ಇಯರ್ ಅಥವಾ ಇನ್ನೊಂದು ವರ್ಷ ಹಿಂದಲೂ ಒಂದು ಒಂದು ಜಾತ್ರೆ ಮೀಟಿಂಗ್ ನಾನು ಮಾತಾಡಿದ್ದು ನಿಮ್ಗೆ ನೋಡಿರ್ಬೇಕು, ಅದರ ನಾನು ಸರಿಯಾಗಿ ಹೇಳಿದ್ದೆ. ಇದನ್ನ ನಾ ಕೇಳಲಿಲ್ಲ, ಒಂದು ಇಪ್ಪತ್ತು ಮಂದಿ ಹೆಣ್ಮಕ್ಳು ಬಂದ್ರು ನನ್ನ ಹತ್ರ, ಡಿ ಜೆ ತರಿಸುವ ಇದನ್ನೆಲ್ಲ ಯಾಕೆ ತರಿಸ್ ಅದು ಇದು ಅಂತ ಹೇಳಿ ಹೆಣ್ಮಕ್ಳು ಬಂದ್ರು. ನನಗೆ ಖುಷಿ ಆಯ್ತು. ನಿಮ್ಮ ಜೊತೆ ನಾನು ತನು ಮನ ಧನ ಮೂರುದ್ರಿಂದ ನಿಮ್ಗೆ ಸಾಥ್ ಕೊಡ್ತೀನಿ, ಒಂದು ರ್ಯಾಲಿ ಮಾಡ್ರಿ ಇದಕ್ಕಂತ ಹೇಳಿ. ಇದ್ರ ಬಗ್ಗೆ ದೊಡ್ಡ ಒಂದು ಹೋರಾಟ ಸ್ಟಾರ್ಟ್ ಮಾಡ್ರಿ, ನೀವು ಹೆಣ್ಮಕ್ಳು ಸ್ಟಾರ್ಟ್ ಮಾಡ್ರಿ, ನಿಮಗೆ ಬಗ್ಗಲಾರ್ದಾರ ಯಾರು ಇಲ್ಲಿ ಈ ಜಗತ್ನಾಗ ಅಂತ ಹೇಳಿದೆ ನಾನು. ಡಿ ಜೆ ಆದ್ರೂ ಅಷ್ಟೇ, ಜಾನಪದ ಆದ್ರೂ ಅಷ್ಟೇ, ಯಾರ ಡಿ ಜೆ ಮುಂದೆ ಕುಣಿತಿರ್ತಾರ ಅವ್ರು ಮಾತ್ರ ಎಂಜಾಯ್ ಮಾಡ್ತಿರ್ತಾರ. ಸುಮಾರು ಸಾವಿರ ಜನ ಶಾಪ ಹಾಕ್ತಿರ್ತಾರ. ನಾವು ಬಂದೋಬಸ್ತ್ನಾಗಿದ್ದ ನಾವು ಫಸ್ಟ್ ಶಾಪ ಹಾಕ್ತೀವಿ, ಸರ್ವನಾಶ ಆಗಿ ಹೋಗ್ಲಿ ಇವ್ರು ಅಂತೇಳಿ, ಹಾಳಾಗಿ ಹೋಗ್ಲಿ ಇವ್ರು ಅಂತೀವಿ. ಅಲ್ಲಿ ಗಾಂಧಿ ಚೌಕ್ನಾಗ ಮಾರ್ಕೆಟ್ನಾಗ ಅಡ್ಡಾಡೋ ಹೆಣ್ಮಕ್ಳು ಅವು ಇದ್ರಕಿನ್ನ ಇನ್ನೂ ಕೆಟ್ಟ ಕೆಟ್ಟದಾಗ ಬೈಕೋತ ಅಡ್ಡಾಡ್ತಿರ್ತಾರ. ನಾವು ನಿಂದ್ರಿಸಿ ಇನ್ನೊಂದಿಟ್ಟು ಬೈಯವ, ಹಿಂದಿಲ್ಲ ನಾ ತಟ್ಲಿ ಇವ್ರಿಗೆ ನಿಮ್ಮ ಶಾಪ ಅಂತೀವಿ ನಾವು. It is irritating. D J sound permission ಕೊಡಾಕ್ ಕೇಳಾಕ್ ಬಂದಾರ. ನಾ ಪ್ರತಿ ಸಲ ಹೇಳ್ತೀನಿ, ನೀ ಡಿ ಜೆ ಹಚ್ಚಪ್ಪ, ಎಷ್ಟು ಬೇಕು, ಹತ್ತು ಬಾಕ್ಸ್ ಹಚ್ತೀಯ, ಹನ್ನೆರಡು ಬಾಕ್ಸ್ ಹಚ್ತೀಯ, ಹಚ್ಚು. ಒಂದು ಕಂಡೀಷನ್ ಏನಂದ್ರೆ, ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಅಜ್ಜ ನಿಮ್ಮ ಅಮ್ಮ ನಿಮ್ಮ ಅಕ್ಕ ತಂಗಿ ನಿಮ್ಮ ಸಂಬಂಧಿಕರು ಎಲ್ಲರೂ ಬಂದು ಒಂದು ರೌಂಡ್ ಅವ್ರ ಮೇಲೆ ಕುರ್ಚ ಕುಂ ಕುಂದ್ರಿ, ನೀವು ಕುಣಿಬೇಡ್ರಿ, ಅವರೆಲ್ಲ ತಂದು ಕುಂದ್ರಸು, ಅರ್ಧ ತಾಸು ಡಿ ಜೆ ಹೊಡಸು, ಅವ್ರ ಜೀವಂತ ಉಳಿದ್ರೆ ನೀನು ಡಿ ಜೆ ಹಚ್ಕೊಂಡು ಹೋಗ್ ಮುಂದೆ. ನಮ್ಮ ಮನೆಯವ್ರಿಗೆ ತ್ರಾಸ ಆಗಬಾರ್ದು, ನನ್ನ ತಿಂಡಿಗೆ ನಾ ಮಂದಿ ಮನೆಯವ್ರಿಗೆ ತ್ರಾಸ ಮಾಡ್ತೇನೆ ಅಂದ್ರೆ ಇದೇ ಹಂಗಾಗತ್ತೆ ಇದು. ಡಿ ಜೆನೂ ಅಷ್ಟೇ, ಅಶ್ಲೀಲ ಸಾಹಿತ್ಯನೂ ಅಷ್ಟೇ. ಅಶ್ಲೀಲ ಸಾಹಿತ್ಯಕ್ಕೆ ಶಬಾಷ್ ಗಿಡ ಗಿರಿ ಕೊಡೋರು ಯಾರೂ ಇಲ್ಲ. ಓನ್ಲಿ ಎರಡು ಅಥವಾ ಮೂರು ಪರ್ಸೆಂಟು ದಾರಿ ಬಿಟ್ಟ ಅಸಂಸ್ಕೃತ, ಯಾರ ಮನ್ಯಾಗ ತಂದೆ ತಾಯಿ ಸಂಸ್ಕಾರ ಅನ್ನೋದ್ರ ಪರಿಚಯನೇ ಮಕ್ಕಳಿಗೆ ಮಾಡಿಸೋದಿಲ್ಲ, ಅಂಥವ್ರು ಮಾತ್ರ ಅವನು ಇಷ್ಟಪಡ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಜನ ಅವ್ರಿಗೆ ಹಿಡಿ ಶಾಪ ಹಾಕುವರೇ. ಮತ್ತು ಈ ಹಾಡುಗಳನ್ನು ಬರೆಯೋರು ಯಾರೂ ಸಂಸ್ಕೃತರಲ್ಲ. ಅವರು ಅವ್ರಿಗೆ ಸಾಹಿತ್ಯದ ಗಂಧ ಗಾಳಿ ಗೊತ್ತಿಲ್ಲ, ಅವರು ತಮ್ಮ ಮನ್ಯಾಗ ಅವನ ತಾಯಿ ಒಬ್ಬ ಹೆಣ್ಣುಮಗಳಂತ ಗೊತ್ತಿಲ್ಲ, ಪಾರ್ವತಿ ಪ್ರತಿರೂಪ ಹೆಂಗಸು ಅಂದ್ರೆ ಗೊತ್ತಿರ್ಲಿ, ಹೆಣ್ಣು ಮಕ್ಕಳು ಅಂದ್ರೆ ಏನು ಪ್ರಕೃತಿ, ಪಾರ್ವತಿ ಇಲ್ಲದೆ ಶಿವ ಶವ ಅಂತ ಹೇಳ್ತಾನೆ, ಶಿವನೇ ಹೇಳ್ತಾನ, ಗಿರಿಜೆ ಇಲ್ಲದೆ ನಾನು ಶವ ಅಂತ ಹೇಳಿ, ಪಾರ್ವತಿ ಮಹಾಕಾಳಿ, ಕಾಳಿ ಇಲ್ಲದೆ ನಾನು ಶವ ಅಂತ ಹೇಳ್ತಾನೆ ಶಿವ. ನನ್ನಲ್ಲಿ ಏನಾದರೂ ಐತಿ ಅಂದ್ರೆ ಅದು ಪಾರ್ವತಿ. ಇದು ಎಲ್ಲ ಗಂಡಸರು ಮತ್ತು ಎಲ್ಲ ಹೆಂಗಸರ್ದು. This is the constitution of your personality, all of you, ಎಲ್ಲರೂ ಫಿಫ್ಟಿ ಫಿಫ್ಟಿ ನಾವೆಲ್ಲ. ಅದಕ್ಕೆ ಅರ್ಧನಾರೀಶ್ವರ ತತ್ವ ಬಂತ. ಯಾಕೆ ಹಾಡ ಬರೆಯುವವರಿಗೆ ಹಾಡ ಹಾಡುವವರಿಗೆ ಅವ್ರ ಮನ್ಯಾಗ ಸ್ತ್ರೀ ರೂಪದಲ್ಲಿ ತಾಯಿ ಅದರನ್ನು ಖಬರ್ ಯಾಕೆ ಬರುದಿಲ್ಲ, ಸ್ತ್ರೀ ರೂಪದಲ್ಲಿ ಅಕ್ಕ ತಂಗಿ ಅದರನ್ನು ಖಬರ್ ಯಾಕೆ ಬರುದಿಲ್ಲ?
ಸಂಸ್ಕಾರ ಹೀನರು, ಸಂಸ್ಕಾರದ ಗಂಧ ಗಾಳಿ ಲವಲೇಶ ಗೊತ್ತಿಲ್ಲದ ಮೂರ್ಖರು ಬರೆಯುವಂಥ ಇದಕ್ಕೆ ನಾವು ತಲೆ ದೂಗುದು ಬೇಡ, ನಾವು ಅದಕ್ಕೆ ಕುಣಿಯೋದು ಬೇಡ. ಆ ಹಾಡ ಹಾಡುವವರು ಅದಕ್ಕೆ ಕುಣಿಯೋರು ಇಲ್ಲಿ ಕುಣಿತಿರ್ತಾರ, ಅವ್ರ ಮನೆ ಮುಂದೆ ನಾಯಿಗಳು ಅಡ್ಡಾಡ್ತಿರ್ತಾವ. ಇದೇ ಹಾಡು ಕೇಳಿದ ನಾಯಿಗಳು ಅಲ್ಲಿ ಅಡ್ಡಾಡ್ತಿರ್ತಾವ್ರ ಅವ್ರ ಮನೆ ಮುಂದೆ. ಇದರ ಖಬರ್ ಬರೆಯೋರಿಗೆ ಬೇಕು, ಹಾಡುವವರಿಗೆ ಬೇಕು. ಇಂತಹ ದರಿದ್ರ ಅಶ್ಲೀಲ ಸಾಹಿತ್ಯವನ್ನು ನಮ್ಮ ಯುವಕರನ್ನ ದಾರಿ ಬೀಳಿಸಿ ಅವರ ಜೀವನವನ್ನು ಸರ್ವನಾಶ ಮಾಡುವಂಥ ಹೊಲಸು. ಈ ಹೊಲಸನ್ನ ನಮ್ಮ ನಿಮ್ಮ ಬಾಯಿಂದ ಕೇಳಾಕ ನಾ ಇಷ್ಟಪಡೋದಿಲ್ಲ. ಅದನ್ನ ನೀವು ಹಾಡುದಾತಂತಂದ್ರ ಇಲ್ಲೇನು ಕಲಾವಿದ ಅಂತ ಬೋರ್ಡ್ ಹಾಕೊಂಡ್ರಿ ಇದನ್ನ ತೆಗೀರಿ ಮೊದ್ಲು. ಕಲಾವಿದ is one, ಕಲಾವಿದ is one who adores ಕಲಾ. ಕಲೆಯನ್ನು ಆರಾಧಿಸುವವನು, ಕಲೆಯನ್ನು ಪೂಜಿಸುವವನು, ಕಲೆಯನ್ನು ಜೀವಿಸುವವನು, ಕಲೆಯನ್ನು ಉಸಿರಾಡಿಸುವವನು, ಅವು ಕಲಾವಿದ ಅಂತೇವೆ. ತನ್ನ ಕಲೆಯ ಮೂಲಕ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋನು, ತನ್ನ ಕಲೆಯ ಮೂಲಕ ಒಬ್ರೋ ಇಬ್ರೋ ಜೀವನ ಬೆಳಗವನು, ಅವಂಗ ಕಲಾವಿದ ಅಂತೀವಿ ನಾವು. ಈ ಅಶ್ಲೀಲ ಹೊಲಸನ್ನು ನಮ್ಮ ಯುವಜನರಿಗೆ ಮನಸ್ಸನ್ನು ಕೆಡಿಸುವಂಥ ಅಶ್ಲೀಲ ಸಾಹಿತ್ಯವನ್ನು ಹಾಡುವವನಿಗೆ, ಮಾತಾಡೋವನಿಗೆ ಕಲಾವಿದ ಅನ್ನೋಕೆ ಚಾನ್ಸೇ ಇಲ್ಲ. ಈಗ ಸುಮ್ಮನೆ ಸಂದರ್ಭ ಬಂತು ಅಂತ ಹೇಳಾಕತ್ತೀನಿ. ನಮ್ಮವರು ವೀರೇಶ ಮತ್ತು ಶಕ್ತಿಕುಮಾರ್ ಹೇಳಿದರು, ನಾನು ವಚನಗಳನ್ನ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡೇನಿ ಅಂತ ಹೇಳಿ. ಈ ಟ್ರ್ಯಾಕ್ಟರ್ ಹಾಡು ಕೇಳ್ಕೋತ ಬೆಳೆದಿದ್ದಂದ್ರೆ ನಾ ಇದನ್ನ ಮಾಡ್ತಿದ್ನೇನ?